Hello everyone, welcome back to my channel. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ನಾವು ಕಾಟನ್ ಸ್ಯಾರಿಗಳನ್ನ ಎಷ್ಟೇ ನೀಟಾಗಿ ಮಡಚಿಟ್ರೂ ಒಳಗಡೆ ಈ ರೀತಿ ಸುಕ್ಕಾಗಿರುತ್ತೆ ನೋಡಿ. ನಾನು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ ಹೇಗೆ ಲೈನ್ಸ್ ಬಂದಿದೆ ಅಂತ. ಸೀರೆ ಒಳಗಡೆನೂ ಕೂಡ ತೋರಿಸ್ತೀನಿ ನೋಡಿ ಎಷ್ಟು ಸುಕ್ಕಾಗಿದೆ ಅಂತ. ನಾವು ನೆಕ್ಸ್ಟ್ ಏನಾದರೂ ಈ ಸೀರೆನ ಉಡ್ಬೇಕಂದ್ರೆ ಐರನ್ ಮಾಡಿಕೊಂಡೇ ಉಟ್ಕೋಬೇಕು. ಅರ್ಜೆಂಟಲ್ಲಿ ಏನಾದರೂ ಹೋಗಬೇಕಾದ್ರೆ ಐರನ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಸೀರೆನ ಮಡಚುವಾಗಲೇ ನೀಟಾಗಿ ಮಡಚಿಟ್ಕೊಂಡ್ರೆ ನಾವು ನೆಕ್ಸ್ಟ್ ಐರನ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ, ನಾನು ಸೀರೆನ ಮತ್ತೆ ಫಸ್ಟಿಂದ ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ. ಡಬಲ್ ಫೋಲ್ಡ್ ಮಾಡಿದ್ದೀನಿ. ಡಬಲ್ ಫೋಲ್ಡ್ ಮಾಡಾದಮೇಲೆ ನಾನು ಈ ರೀತಿ ನ್ಯೂಸ್ ಪೇಪರ್ನ ಮಧ್ಯಕ್ಕೆ ಇಟ್ಕೊಂಡು ಫಸ್ಟು ಆ ಕಡೆಯಿಂದ ನಾನು ಫೋಲ್ಡ್ ಮಾಡ್ಕೋತೀನಿ ನೋಡಿ ಯಾವ ಸೈಡ್ ಅಂತ. ಸೀರೆ ನೆರಿಗೆ ಎಲ್ಲಾದರೂ ಮಿಸ್ ಆಗಿದ್ರೆ ನೀವು ನೋಡಿ ಅಡ್ಜಸ್ಟ್ ಮಾಡಿ ಫೋಲ್ಡ್ ಮಾಡಬೇಕು ನೀಟಾಗಿ. ಈಗ ಆ ಕಡೆಯಿಂದ ಆದಮೇಲೆ ನೆಕ್ಸ್ಟು ಈ ಕಡೆಯಿಂದನೂ ಕೂಡ ಈ ರೀತಿ ಫೋಲ್ಡ್ ಮಾಡಿ ಸೀರೆ ಮೇಲೆ ಕೈಯಿಂದ ಈ ರೀತಿ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ನಾನು ಲೆಫ್ಟಿಂದ ಸೀರೆನ ಫೋಲ್ಡ್ ಮಾಡ್ತಾಯಿದ್ದೀನಿ. ನಾನು ಒಂದು ಸಿಂಗಲ್ ಫೋಲ್ಡ್ ಆದಮೇಲೆ ಬ್ಲೌಸ್ನ ಇಟ್ಟು ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ನೋಡಿ ಎಷ್ಟು ನೀಟಾಗಿ ಫೋಲ್ಡ್ ಆಗಿದೆ ಅಂತ. ಕಾಟನ್ ಸೀರೆ ಮಾತ್ರ ಅಲ್ಲ, ನೀವು ಬಾರ್ಡರ್ ಸೀರೆಯೂ ಕೂಡ ಇದೇ ರೀತಿ ಫೋಲ್ಡ್ ಮಾಡ್ಕೋಬೋದು. ನಿಮ್ಗೆ ಏನಾದರೂ ಈ ಟಿಪ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching.